ನಮ್ಮಲ್ಲಿ ಒಂದು ಪದ್ಧತಿಯನ್ನ ಬೆಳೆಸ್ಕೊಂಡು ಬಂದಿದ್ದೇವೆ ಬಹಳಷ್ಟು ವರ್ಷಗಳಿಂದ. ಅದುವೇ ಅಂಬಿಗರ ಚೌಡಯ್ಯನ ವಚನ ಪಠಣವನ್ನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪ್ರಮುಖರಲ್ಲಿ ಓರ್ವರು ಮಾಡ್ತಾರೆ. ಈ ಬಾರಿ ವಚನ ಪಠಣವನ್ನ ಮಾಡ್ತಿದ್ದಾರೆ ಮಾನ್ಯ ಕೇಂದ್ರ ಸಚಿವರು, ಸಂಸದೀಯ ವ್ಯವಹಾರ, ಗಣಿ ಮತ್ತು ಕಲ್ಲಿದ್ದಲು ಸನ್ಮಾನ್ಯ ಶ್ರೀ pralhad joshi ಅವರಿಂದ. ವಚನ ಪಠಣದ ಜೊತೆಗೆ ಅವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಸರ್, ವಚನ ಪಠಣದ ಜೊತೆ ಜೊತೆಗೆಯೇ ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಕಳಕಳಿಯ ಮನವಿ.
ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದೆಡೆ ಉಡುವ ಚಿಂತೆ. ಬಡತನಕ್ಕ ಮೊದಲು ಚಿಂತೆ ಬರೋದು ಹೊಟ್ಟೆದು ಅಂತ. ಉಣಲಾದರೆ ಉಡುವ ಚಿಂತೆ, ಉಣಲಾದರೆ ಉಡುವ ಚಿಂತೆ ಅಂದ್ರೆ ಉಂಡಾದ ನಂತರ ಉಟ್ಕೊಳ್ಳೋದು. ಬಹಳ ಒಳ್ಳೆ ಬಟ್ಟೆ ಹಾಕ್ಬೇಕಂತ ಕೆಲವರಿಗೆ ಖಯಾಸೆ ಇರ್ತದೆ. ಉಣಲಾದದೆ ಉಡುವ ಚಿಂತೆ, ಉಡಲಾದದೆ ಇಡುವ ಚಿಂತೆ. ಅಂದ್ರೆ ಹುಟ್ಟು ಆದ ನಂತರ ಗಂಟಿಡಬೇಕು ಅನ್ನುವಂಥ ಚಿಂತೆ.
ನಮ್ಮಲ್ಲಿ ಒಂದು ಪದ್ಧತಿಯನ್ನ ಬೆಳೆಸ್ಕೊಂಡು ಬಂದಿದ್ದೇವೆ ಬಹಳಷ್ಟು ವರ್ಷಗಳಿಂದ. ಅದುವೇ ಅಂಬಿಗರ ಚೌಡಯ್ಯನ ವಚನ ಪಠಣವನ್ನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪ್ರಮುಖರಲ್ಲಿ ಓರ್ವರು ಮಾಡ್ತಾರೆ. ಈ ಬಾರಿ ವಚನ ಪಠಣವನ್ನ ಮಾಡ್ತಿದ್ದಾರೆ ಮಾನ್ಯ ಕೇಂದ್ರ ಸಚಿವರು, ಸಂಸದೀಯ ವ್ಯವಹಾರ, ಗಣಿ ಮತ್ತು ಕಲ್ಲಿದ್ದಲು ಸನ್ಮಾನ್ಯ ಶ್ರೀ pralhad joshi ಅವರಿಂದ. ವಚನ ಪಠಣದ ಜೊತೆಗೆ ಅವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಸರ್, ವಚನ ಪಠಣದ ಜೊತೆ ಜೊತೆಗೆಯೇ ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಕಳಕಳಿಯ ಮನವಿ.
ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದೆಡೆ ಉಡುವ ಚಿಂತೆ. ಬಡತನಕ್ಕ ಮೊದಲು ಚಿಂತೆ ಬರೋದು ಹೊಟ್ಟೆದು ಅಂತ. ಉಣಲಾದರೆ ಉಡುವ ಚಿಂತೆ, ಉಣಲಾದರೆ ಉಡುವ ಚಿಂತೆ ಅಂದ್ರೆ ಉಂಡಾದ ನಂತರ ಉಟ್ಕೊಳ್ಳೋದು. ಬಹಳ ಒಳ್ಳೆ ಬಟ್ಟೆ ಹಾಕ್ಬೇಕಂತ ಕೆಲವರಿಗೆ ಖಯಾಸೆ ಇರ್ತದೆ. ಉಣಲಾದದೆ ಉಡುವ ಚಿಂತೆ, ಉಡಲಾದದೆ ಇಡುವ ಚಿಂತೆ. ಅಂದ್ರೆ ಹುಟ್ಟು ಆದ ನಂತರ ಗಂಟಿಡಬೇಕು ಅನ್ನುವಂಥ ಚಿಂತೆ.